ನಮ್ಮ ಸಮಾಜದ ಹಿರಿಯರಾದ ನಾರಾಯಣ ಗುರುಗಳೇ, ಬಿ ಕೆ ನಾಗರಾಜಪ್ಪನವರೇ, ಸುಬ್ರಹ್ಮಣ್ಯ ಶೆಟ್ರೆ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಳಷ್ಟು ಹಿರಿಯರು ಬಂದಿದ್ದೀರಾ. ಆ ಎಲ್ಲ ಹಿರಿಯ ಚೈತನ್ಯಗಳಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನನ್ನೆಲ್ಲ ಸಹೋದರ ಸಹೋದರಿಯರಿಗೂ ಕೂಡ ನನ್ನ ಅನಂತ ವಂದನೆಗಳು. ನಮ್ಮ ಥಿಯೋಸಫಿಕಲ್ ಸಮಾಜದಲ್ಲಿ ಇಲ್ಲಿ ಉಪನ್ಯಾಸ ಮಾಡೋ ಅಂಥ ಪ್ರತಿಯೊಬ್ಬರು ಕೂಡ ಅತ್ಯಂತ ಹಿರಿಯರು ಮತ್ತು ಅನುಭವಿಗಳು. ಅವರು ಬಹಳ ಚೆನ್ನಾಗಿ ಹಾಸ್ಯ ಲಹರಿಯಲ್ಲಿ ತಮ್ಮನ್ನೆಲ್ಲ ನಗಿಸ್ತಾರೆ. ನನಗೆ ಅಷ್ಟೊಂದು ಚೆನ್ನಾಗಿ ನಗ್ಸೋಕ್ಕೆ ಬರಲ್ಲ. ಯಾಕೆ ಅಂದರೆ ಬೇರೆ ನಾವು ನಗಿಸ್ಬೇಕು ಅಂದರೆ ಮೊದಲು ನಾವು ನಗೋದನ್ನು ಕಲ್ತಿರಬೇಕು. ಹಾಗಾಗಿ ನೋಡೋಣ, ಮುಂದಿನ ದಿನಗಳಲ್ಲಿ ನಾನು ಆ ಪ್ರಯೋಗ ಮಾಡ್ತೀನಿ. ನಮ್ಮ ಥಿಯೋಸಫಿಕಲ್ ಸಮಾಜದಲ್ಲಿ ಇದು ನನ್ನ ಮೊದಲನೇ ಉಪನ್ಯಾಸ. ನಾನು ಮೂಲತಃ ಕವಿಯತ್ರಿ ಮತ್ತು ಸಾಹಿತಿ ಆಗಿರೋದ್ರಿಂದ ನನ್ನ ಕವನ ವಾಚನದೊಂದಿಗೆ ಉಪನ್ಯಾಸವನ್ನು ಮಾಡೋ ಅಂಥ ಒಂದು ಹೊಸ ಪ್ರಯೋಗದ ಪ್ರಯತ್ನ ಅಷ್ಟೇ ಇದು. ಸಾಮಾನ್ಯವಾಗಿ ನಾವು ಪ್ರತಿಯೊಬ್ಬರು ಭಾವಿಸೋದೇನಪ್ಪ ಅಂದರೆ, ನಾವು ದುಃಖ, ನೋವು, ಸಂಕಟಗಳು ಅಥವಾ ನಮ್ಮಲ್ಲಿ ಮರಣಗಳಾದಾಗ ಪ್ರಪಂಚದಲ್ಲಿ ನಮ್ಮಷ್ಟು ದುಃಖಿಗಳು ಯಾರೂ ಇಲ್ಲಪ್ಪ, ಉಳಿದಿರೋರೆಲ್ಲ ಅತ್ಯಂತ ಸುಖಿಗಳು ಅಂತ ಭಾವಿಸ್ತೀವಿ. ಆದರೆ ಇದು ವಾಸ್ತವದಲ್ಲಿ ಮಿಥ್ಯೆ. ಯಾವ ರೀತಿ ಅಂದರೆ, ನಾವು ಇರೋ ಅಂಥ ಈ ಭೌತಿಕ ಜಗತ್ತಿನಲ್ಲೇ ನಮಗೆ ಪ್ರಕೃತಿ ಸುಲಭವಾಗಿ ಲಭ್ಯ ಇರೋ ಅಂಥ ನಾನಾ ಸಾಧನಗಳನ್ನು ಕೊಟ್ಟಿದೆ. ಇದೇ ನಮ್ಮ ಥಿಯೋಸಫಿಕಲ್ ಸಮಾಜನೇ ತಗೊಳ್ರಿ. ನಮ್ಮ ಸಮಾಜಕ್ಕೆ ನಾನು ಬರೋದಕ್ಕೆ ಮೊದಲು ನನ್ನ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಥವಾ ತಮ್ಮೆಲ್ಲರೂ ಮನಸ್ಥಿತಿ ಇದು ಯಾವ ರೀತಿ ಇರುತ್ತೆ, ಆ ನಂತರ ನಾವಿಲ್ಲಿ ಉಪನ್ಯಾಸಗಳನ್ನ ಕೇಳಿ ಯಾವ ರೀತಿ ಸಂಪೂರ್ಣ ಬದಲಾಗಿ ಹೋಗ್ತೀವಿ. ಅದೇ ರೀತಿ ಈ ಪ್ರಕೃತಿ ಸೌಂದರ್ಯ, ಪ್ರಕೃತಿ ಸೌಂದರ್ಯಕ್ಕೆ ಹೋದಾಗ ನೀವು ಯಾವ ರೀತಿ ಉಲ್ಲಸಿತವಾಗಿರ್ತೀರ. ಶಿರ್ಸಿಯಿಂದ ನಲವತ್ತು ಕಿಲೋಮೀಟ್ರ್ ದೂರದಲ್ಲಿ ಒಂದು ಅದ್ಭುತವಾದ ಜಾಗ ಇದೆ. ಅದು ಹೋಗ್ತಾ ಕಾಡು ದಾರಿ, ಪಕ್ಕದಲ್ಲಿ ನದಿ ಹರಿತಾ ಇದೆ, ಮಧ್ಯೆ ಮಧ್ಯೆ ನಾನಾ ಜಲಪಾತಗಳು, ಮುಂದೆ ಹೋದರೆ ಅತ್ಯಂತ ಎತ್ತರವಾದ ಪರ್ವತ ಪ್ರದೇಶ, ಅಲ್ಲಿ ಸುತ್ತ ರಕ್ಷಣಾ ಗೋಡೆ ಇದೆ. ಆ ಕೆಳಗಡೆ ನಿಂತ್ಕೊಂಡು ನೋಡಿದರೆ ನಿಮಗೆ ಪ್ರಪಾತನೇ ಕಾಣಿಸೋದಿಲ್ಲ. ಆ ಮುಂದೆ ಭಾಳ ಎತ್ತರವಾದ ಬೆಟ್ಟ, ಅಲ್ಲಿ ಸೂರ್ಯಾಸ್ತದ ಸಮಯದಲ್ಲಿ ಬಣ್ಣ ಬಣ್ಣದ ಬಲೂನುಗಳು ಒಂದೇ ಸಮನೆ ನಮ್ಮ ಮೈ ಮೇಲೆ ಬರ್ತಾ ಇದ್ದೇವೇನೋ, ನಮ್ಮ ಕೈಗೆ ಸಿಗುತ್ತೇನೋ ಅನ್ನೋ ರೀತಿ ಭಾಸವಾಗುತ್ತೆ. ನಿಜಕ್ಕೂ ಇದು ಪ್ರಪಂಚದ ಅದ್ಭುತ ಆಶ್ಚರ್ಯ. ಮತ್ತು ಹೊರಗಡೆ ಸ್ಥಳಗಳು ಯಾಕೆ, ನಮ್ಮ ನಮ್ಮ ಮನೆಯಿಂದಲೇ ನಾವು ಸೂರ್ಯೋದಯ, ಸೂರ್ಯಾಸ್ತ, ಅದೇ ರೀತಿ ರಾತ್ರಿ ಹೊತ್ತು ಆಕಾಶ ವೀಕ್ಷಣೆ, ಮತ್ತು ಹಗಲಲ್ಲಿ ಬಣ್ಣ ಬಣ್ಣದ ಮೋಡಗಳ ಚಿತ್ತಾರಗಳ ಚಲನೆಯನ್ನು ನಾವು ನೋಡಬಹುದು. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ನನ್ನನ್ನು ಒಳಗೊಂಡಂತೆ ನಾವು ದುಃಖ ನೋವ ಮರಣಗಳಲ್ಲಿ ನಾವು ನಮ್ಮದೇ ಆದ ಜಂಜಾಟದಲ್ಲಿ ಯಾಂತ್ರಿಕತೆಯಲ್ಲಿ ಮುಳುಗಿರ್ತೀವಿ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನ್ನ ಎರಡನೇ ಕವನ ಸಂಕಲನ ನನ್ನ ಮೊಹರಿನ ಹೆದ್ದಾರಿ ಅಂತ, ಇದು ನಮ್ಮ ಜಟ್ ಸರ್ ಅವರು ಮುಖ್ಯಸ್ಥರಾದಂತಹ ಅನಿಕೇತನ ವಿಚಾರ ವೇದಿಕೆಯಲ್ಲಿ ಬಿಡುಗಡೆ ಆಯಿತು. ಈ ನನ್ನ ಸಂಕಲನದಲ್ಲಿ ಬರುವಂತಹ ಚಂದಿರ ನನ್ನ ಗೆಳೆಯ ಅನ್ನ ಕವನವನ್ನು ನಾನು ಇವತ್ತಿನ ವಿಷಯವಾಗಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಇದು ಒಂದು ಆಧ್ಯಾತ್ಮಿಕ ಹಿನ್ನೆಲೆಯ ಕವನವಾಗಿದೆ. ಈಗ ನಾವು ದುಃಖ ನೋವು ಸಂಕಟದಲ್ಲಿದ್ದಾಗ ಯಾವ ರೀತಿ ನಮ್ಮ ಅಂತರಾತ್ಮ ಭಗವಂತನಲ್ಲಿ ಮೊರೆ ಇಡುತ್ತೋ ದುಃಖದಿಂದ, ಅದೇ ರೀತಿ ಇಲ್ಲಿ ಒಂದು ನೊಂದ ಅಂತರಾತ್ಮ ಆ ದೈವ ಸ್ವರೂಪಿ ಚಂದ್ರ ದೇವನಲ್ಲಿ ಆರ್ತನಾದ ಮಾಡ್ತಾ ಮೊರೆ ಇಡ್ತಾ ಇದೆ. ಏನಂತ? ಫಳಕ್ಕನೆ ನಗುವ ಹೊನ್ನ ಚಂದಿರನೇ, ದೂರವಿದ್ದರೂ ಅಲ್ಲಿ ನೀನಿರುವೆ, ಹತ್ತಿರವಿದ್ದರೂ ಇಲ್ಲಿ ಯಾರಿಲ್ಲ, ಉರಿಯುವ ಉರಿಸುವ ನನ್ನ ಪ್ರತಿ ರಾತ್ರಿಗಳಲ್ಲಿ ನೀನಿರುತ್ತೀಯಲ್ಲ ಜೊತೆಗೆ. ಆ ನೊಂದ ಅಂತರಾತ್ಮ ಚಂದ್ರದೇವನಲ್ಲಿ ಮೊರೆ ಇಡ್ತಾ ಇದೆ. ಚಂದ್ರದೇವ ನೋಡು, ನೀನು ಯಾವಾಗಲೂ ನಗ್ತಾ ನಗ್ತಾ ಎಷ್ಟು ಸಂತೋಷವಾಗಿದೆಯಾ ಆಕಾಶದಲ್ಲಿ. ಇಲ್ಲಿ ನೋಡು, ನನ್ನೆಲ್ಲ ಸುತ್ತಮುತ್ತ ಬಂಧು ಬಳಗ ಸಮಾಜ ಕುಟುಂಬ ವರ್ಗ ನನ್ನ ಜೊತೆ ಇದ್ದರೂ ಕೂಡ ಇಲ್ಲಿ ಯಾರಿಗ್ಯಾರೂ ಇಲ್ಲ. ನನಗೆ ಜೀವನದಲ್ಲಿ ಇಲ್ಲಿ ನೆಮ್ಮದಿ ಇಲ್ಲ, ಮನಃಶಾಂತಿ ಇಲ್ಲ. ನೀನಾದರೂ ನನಗೆ ಒಂದಿಷ್ಟು ಸಮಾಧಾನ ಮಾಡಬಾರ್ದೆ ಚಂದ್ರದೇವ ಅಂತ ಆ ನೊಂದ ಅಂತರಾತ್ಮ ಆರ್ತನಾದ ಮಾಡಿದಾಗ ಚಂದ್ರದೇವ ನಗ್ತಾ ಹೇಳ್ತಾನೆ, ನೋಡು ಮಗಳೇ, ಶತ ಶತಮಾನಗಳಿಂದ ಈ ಆಕಾಶದಲ್ಲಿ ನಾನಿಲ್ಲವೇ ಒಂಟಿ, ಆ ವಿಧಿ ನೇತು ಹಾಕಿ ಹೋದಾಗಿನಿಂದ ಜೋತು ಬಿದ್ದಿದ್ದೇನೆ ಹೀಗೆ. ಅಲ್ಲ ಮಗಳೇ, ದೇವ್ರು ನಿನಗೆ ಕೊಟ್ಟಿರೋದೇ ನೂರು ವರ್ಷ, ಅದರಲ್ಲಿ ಎಷ್ಟು ವರ್ಷ ಬದುಕ್ತೀಯೋ ಗೊತ್ತಿಲ್ಲ, ಅದಕ್ಕೆ ಹಿಂಗೆ ಓಡಾಡ್ತೀಯಲ್ಲ ನೀನು. ನನ್ನನ್ನು ನೋಡು, ಈ ಆಕಾಶದಲ್ಲಿ ಎಷ್ಟು ಒಂಟಿ ನಾನು, ಪರಿಪೂರ್ಣ ಒಬ್ಬಂಟಿ. ಆ ವಿಧಿ ನನ್ನ ನೇತಾಕಿ ಎಷ್ಟೋ ಶತಮಾನಗಳಾಯಿತು. ನೀನಾದರೂ ಭೂಮಿ ಮೇಲಿದ್ದೀರ, ಬಂಧು ಬಳಗ ಬಾಂಧವರಿದ್ದಾರೆ. ನನ್ನನ್ನು ನೋಡು, ಇತ್ತ ನಾನು ಭೂಮಿ ಮೇಲೂ ಇಲ್ಲ, ಅತ್ತ ಆಕಾಶದಲ್ಲೂ ಇಲ್ಲ. ನೋಡು, ಈ ವಿಧಿ ನನ್ನನ್ನು ಮಧ್ಯದಲ್ಲಿ ನೇತಾಡಂಗೆ ಮಾಡಿತಲ್ಲ, ಮತ್ತು ನಾನು ಒಬ್ಬಂಟಿ ಹೆಂಗಿರ್ಬೇಕು ಹೇಳು ನಾನು.
ಅದೇ ರೀತಿ ಮಗಳೇ, ನೀನು ಎಲ್ಲ ಬಂಧು ಬಾಂಧವರಿದ್ದರೂ ಕೂಡ ನಂಗೆ ಮನಃಶಾಂತಿ ಇಲ್ಲ, ನೆಮ್ಮದಿ ಅಂತೀಯಲ್ಲ, ಇದು ವಿಧಿ ನಿಯಮ. ನಾನಲ್ಲಿ ಒಬ್ಬಂಟಿ ಇರಬೇಕು, ಈ ರೀತಿ ನಾನು ಶತಮಾನಗಳಿಂದ ಇರಬೇಕು ಅನ್ನೋದು ಬ್ರಹ್ಮ ಸೃಷ್ಟಿ ಮಗಳೇ. ಅದೇ ರೀತಿ ದೇವರು ನಮ್ಮನ್ನು ಯಾವ ಯಾವ ಜನ್ಮಗಳಲ್ಲಿ ನಮ್ಮನ್ನು ಸೃಷ್ಟಿ ಮಾಡಿರ್ತಾನೋ ಆಯಾ ಜನ್ಮಗಳಲ್ಲೇ ನಾವು ನೆಮ್ಮದಿಯಾಗಿರೋಕ್ಕೆ, ನಾವು ಸಂತೋಷವಾಗಿರೋಕ್ಕೆ ಪ್ರಯತ್ನ ಪಡಬೇಕು ಅನ್ನೋ ಸಂದೇಶವನ್ನು ಕೊಡ್ತಾ ಮುಂದೆ ಹೇಳ್ತಾನೆ ಚಂದ್ರದೇವ. ನಗುವ ನನಗು ಸಿಡುಕ ಸೂರ್ಯನಿಗೂ ಅಷ್ಟಕ್ಕಷ್ಟೆ. ಇಷ್ಟೇ ಅಲ್ಲ ಮಗಳೇ, ನಗ್ತಾ ಲೋಕಕ್ಕೆ ಬೆಳದಿಂಗಳನ್ನು ಬೀರೋದು ನನ್ನ ಸ್ವಭಾವ. ಅದೇ ರೀತಿ ಕೆಂಡದ ಥರ ಉರಿಯೋದು ಸೂರ್ಯನ ಸ್ವಭಾವ. ಅದೇ ರೀತಿ ಮಗಳೇ, ಮನುಷ್ಯ ಜೀವನದಲ್ಲೂ ಕೂಡ ನಮ್ಮ ನಮ್ಮ ಸಂಬಂಧಗಳ ನಡುವೆ ನಮಗೆ ತದ್ವಿರುದ್ಧವಾದ ಸ್ವಭಾವದವರು ಇದ್ದೇ ಇರ್ತಾರೆ. ಅವ್ರುಗಳ ಜೊತೆನೇ ನಾವು ಬದುಕಬೇಕಾದ್ದು ಅನಿವಾರ್ಯ ಮಗಳೇ. ಇದೇ ಜೀವನ, ಇದು ಜೀವನದ ಸತ್ಯ ಅನ್ನ ಅಂತ ಸಂದೇಶವನ್ನು ಚಂದ್ರದೇವ ಸಾರ್ತಾ ಮುಂದೆ ಹೇಳ್ತಾನೆ. ಇನ್ನು ಅಲೆಮಾರಿ ಮೋಡಗಳ ಕಿರಿಕಿರಿ ಇಂದು ನಿನ್ನೆಯದಲ್ಲ, ಅವಕ್ಕೆ ಅರಿಹಾಯಲು ಹೋಗಿಲ್ಲ ಎಂದು. ಇಷ್ಟೇ ಅಲ್ಲ ಮಗಳೇ, ಈ ಮೋಡಗಳಿದಾವಲ್ಲ, ನನ್ನ ಪಾಡಿಗೆ ನಾನಿದ್ರು ಸುಖ ಸುಮ್ಮನೆ ನನ್ನ ಮೈ ಮೇಲೆ ನುಗ್ಗುತ್ತವೆ, ನನಗೆ ಅಡ್ಡ ಬರ್ತವೆ, ಕತ್ಲೆ ಮಾಡ್ತವೆ, ನಂಗೆ ಕಿರಿಕಿರಿ ಮಾಡ್ತವೆ. ಆದರೂ ಕೂಡ ನಾನು ಅವುಗಳ ಜೊತೆ ಜಗಳಕ್ಕೆ ಹೋಗಲ್ಲ. ಯಾಕೆ ಗೊತ್ತಾ? ಅವು ಅಲೆಮಾರಿಗಳು. ಅಲೆಮಾರಿಗಳು ಏನು ಮಾಡ್ತವೆ, ಅವು ಒಂದತ್ರ ನಿಲ್ಲಲ್ಲ, ಅವು ಮುಂದಕ್ಕೆ ಹೋಗ್ತಿರ್ತಾವೆ ಮಗಳೇ. ಅದೇ ರೀತಿ ಮಗಳೇ, ನಿನಗೆ ತೊಂದರೆ ಕೊಡೋ ಅಂಥರಾಗಲಿ, ಈ ಕಷ್ಟಗಳಾಗಲಿ ಅಲೆಮಾರಿಗಳಿದ್ದಂತೆ ಜೀವನದಲ್ಲಿ ಅವು ನಿಂತ ಜಾಗದಲ್ಲಿ ನಿಲ್ಲಲ್ಲ. ಈ ತೊಂದರೆ ಕೊಡೋರಾದರೂ ಅಷ್ಟೇ, ನಮ್ಮ ಪಾಡಿಗೆ ನಾವಿದ್ದರೆ ತಮ್ಮ ಪಾಡಿಗೆ ತಾವು ಅವರು ನಮ್ಮನ್ನು ದಾಟಿಕೊಂಡು ಮುಂದೆ ಹೋಗ್ತಾರೆ ಅನ್ನೋ ಸಂದೇಶವನ್ನು ಕೊಡ್ತಾ ಮುಂದೆ ಹೇಳ್ತಾನೆ ಚಂದ್ರದೇವ. ಇತ್ತ ಈ ಮಿಂಚು ಗುಡುಗುಗಳದ್ದೇನು ಧಿಮಾಕು, ಅವಕ್ಕೆ ಉದಾಸೀನದ ಮದ್ದಿದೆ ನನ್ನಲ್ಲಿ. ಇಷ್ಟೇ ಅಲ್ಲ ಮಗಳೇ, ಈ ಗುಡುಗಿದೆಯಲ್ಲ ಅದು ನನ್ನ ನೋಡಿ ನೋಡು ನೀನೆಷ್ಟು ತಣ್ಣಗಿದೀಯ, ನಾನು ನೋಡಿ ಎಷ್ಟೊಂದು ಸದ್ದು ಮಾಡ್ತೀನಿ, ಶಬ್ದ ಮಾಡ್ತೀನಿ, ನಿನಗೆ ಬರುತ್ತಾ ಮಿಂಚು? ನಿನ್ನ ಬೆಳಕೇನು ಮಹಾ ಚಂದ್ರದೇವ, ನನ್ನ ಬೆಳಕನ್ನು ನೋಡು, ನಿನಗಿಂತ ಎಷ್ಟು ಹೆಚ್ಚಿನ ಬೆಳಕಿದೆ ನನ್ನಲ್ಲಿ ಅಂತ ನನಗೆ ಜಂಬ ಮಾಡುತ್ತೆ. ಅವುಗಳ ಗೊಡವೆ ನನಗೆ ಬೇಕಿಲ್ಲ ಅಂತಾನೆ. ಅಂದರೆ ನಾನು ಅವನ್ನು ಉದಾಸೀನ ಮಾಡ್ತೀನಿ, ನಾನು ತಲೆನೇ ಕೆಡಿಸ್ಕೊಳಲ್ಲ, ಅವಕ್ಕೆ ಚಿಂತನೆ ಮಾಡೋಕ್ಕೆ ಹೋಗಲ್ಲ, ಅವಿಲ್ಲ ಅಂತಲೇ ತಿಳ್ಕೊಳ್ತೀನಿ, ಆ ಕಡೆ ನೋಡೋಕ್ಕೆ ಹೋಗಲ್ಲ.
ಅದೇ ರೀತಿ ಮಗಳೇ, ನಮ್ಮ ನಮ್ಮ ನಡುವೆ ಈ ದೇವರು ನಮಗಿಂತ ಹೆಚ್ಚಿನ ಪದವಿ, ಅಂತಸ್ತು, ಐಶ್ವರ್ಯ, ಸಂಪತ್ತನ್ನು ಕೊಟ್ಟಿರ್ತಾನೆ. ಅವರು ನಮ್ಮ ಮುಂದೆ ಆಡಂಬರ ಪ್ರದರ್ಶನ ಮಾಡೋಕ್ಕೆ ಬಂದಾಗ ಅಥವಾ ದೇವರು ನಮಗೆ ಅವ್ರಿಗೆ ಕೊಟ್ಟಷ್ಟನ್ನು ನಮಗೆ ಕೊಟ್ಟಿಲ್ಲಲ್ಲ ಅಂತ ನಾವು ಕೊರಗಬಾರ್ದು ಮಗಳೇ. ನಮಗೆ ದೇವರು ಕೊಟ್ಟಿರೋ ಅಷ್ಟರಲ್ಲೇ ನಾವು ಆ ಸತ್ಯನ ಸ್ವೀಕರಿಸಿ ನಾವು ನೆಮ್ಮದಿಯಾಗಿರದೆ ಜೀವನ ಸತ್ಯವನ್ನು ಸಾರ್ತಾ ಆಮೇಲೆ ಮುಂದೆ ಹೇಳ್ತಾನೆ, ಈ ಮೌನ ಜಗತ್ತಿನಲ್ಲಿ ನಾ ನಿಂತ ನೆಲದಲ್ಲಿ ಸುಖಿಯಾಗಿದ್ದೇನೆ ನೋಡು ಮಗಳೇ, ಇಲ್ಲಿಯ ಸತ್ಯಗಳ ಆಸ್ವಾದಿಸುತ್ತ. ಮಗಳೇ, ನಿನಗಾದರೂ ಭಾಷೆ ಬರುತ್ತೆ, ಮಾತಾಡ್ತೀಯ, ಮನುಷ್ಯರಿದ್ದಾರೆ, ಸಮಾಜ ಇದೆ, ಆದರೆ ನಂದು ನೋಡಲ್ಲಿ ಸಂಪೂರ್ಣ ನಿಶ್ಶಬ್ದ ಜಗತ್ತು, ಮೌನ ಜಗತ್ತು, ಸದ್ದುಗದ್ದಲ ಇಲ್ಲ, ಒಬ್ಬಂಟಿ ವಿಧಿ ಸೃಷ್ಟಿ. ಆದರೂ ಕೂಡ ನಾನು ಸುಖವಾಗಿದ್ದೀನಿ ಇಲ್ಲಿ. ಯಾವ ರೀತಿ ಅಂತೀಯ? ಸತ್ಯಗಳ ಆಸ್ವಾದಿಸುತ್ತ. ಇಲ್ಲಿ ಸತ್ಯಗಳನ್ನ ಆಸ್ವಾದಿಸೋದು ಅಂದರೆ ಆ ವಿಧಿ ಈ ರೀತಿ ನನ್ನ ನೇತಾಕಿರೋದು, ಆ ಮೋಡಗಳು ಕಿರಿಕಿರಿ ಮಾಡೋದು, ಈ ಮಿಂಚುಗುಡುಗು ಜಂಬ ಮಾಡೋದಾಗಲಿ, ಪ್ರತಿಯೊಂದು ಕಷ್ಟಗಳನ್ನೂ ಕೂಡ ನಾನು ಸಹಿಸ್ಕೊಂಡು ಅದನ್ನು ಸತ್ಯ ಅಂತ ನಾನು ಸಂತೋಷದಿಂದ ಒಪ್ಕೊಂಡಿದ್ದೀನಿ ಅಂತ. ಸತ್ಯಗಳನ್ನ ಆಸ್ವಾದಿಸೋದು ಅಂದರೆ ದೇವರು ನಮಗೆ ಏನು ಕೊಟ್ಟಿರ್ತಾನೋ ಆ ಕೊಟ್ಟಿರೋದನ್ನೇ ನಾವು ಸಂತೋಷವಾಗಿ ಸ್ವೀಕರಿಸೋದನ್ನೇ ನಾನು ಅದನ್ನು ಸತ್ಯ ಅಂತ ತಿಳ್ಕೊಂಡು ಆಸ್ವಾದಿಸ್ತಾ ಇದ್ದೀನಿ, ಇದರಿಂದನೇ ನಾನು ಸುಖವಾಗಿದ್ದೀನಿ ಮಗಳೇ. ಅದೇ ರೀತಿ ಮನುಷ್ಯ ಕೂಡ ಸ್ವಯಂಕೃತ ಅಪರಾಧಗಳನ್ನು ಮಾಡಿಕೊಳ್ಳದೆ ದೇವರು ನಮಗೆ ಯಾವ ಯಾವ ಸಂದರ್ಭಗಳಲ್ಲಿ ನಮ್ಮನ್ನು ಜನ್ಮ ಕೊಟ್ಟಿರ್ತಾನೋ, ಎಂತಹ ಪರಿಸ್ಥಿತಿ ಇರುತ್ತೋ, ಸಂಕಟ ನೋವು ಬಂದಾಗಲೂ ಕೂಡ ನಾವು ಅಷ್ಟೇ, ಅದು ವಿಧಿ ನಿಯಮ ಬ್ರಹ್ಮ ಸೃಷ್ಟಿ ಅಂದ್ಕೊಂಡು ನಾವು ಈ ಎಲ್ಲ ನೋವುಗಳಿಂದ ನಾವು ಬಿಡುಗಡೆನ ಹೊಂದಿ ಮುಕ್ತಿಯನ್ನು ಪಡಿಬೇಕು ಅನ್ನೋ ಸಂದೇಶವನ್ನು ಚಂದ್ರದೇವ ಸಾರ್ತಾನೆ. ಕೊನೆಗೆ ಹೇಳ್ತಾನೆ ಚಂದ್ರದೇವ, ಇಷ್ಟಾದರೂ ನನ್ನೊಳಗೂ ಇವೆ ಕಪ್ಪು ಕಲೆಗಳು, ಆದರೆ ಅದೆಲ್ಲವ ಮರೆತಿದ್ದೇನೆ ನನ್ನ ಪೂರ್ಣ ನಗುವಿಗಾಗಿ, ನನ್ನ ಬಯಸುವವರಿಗಾಗಿ. ಮಗಳೇ, ಇಷ್ಟೇ ಅಂತ ತಿಳ್ಕೊಬೇಡ. ಒಂದು ಕಡೆ ನನ್ನನ್ನು ದೈವ ಸ್ವರೂಪಿ ಅಂತ ಪೂಜೆ ಮಾಡ್ತೀಯ, ಮತ್ತೊಂದು ಕಡೆ ಚೌತಿ ಚಂದ್ರ ಬಂದರೆ ನಿನಗೇನಾದರೂ ಕೆಡುಕಾದರೆ ಸುಖ ಸುಮ್ಮನೆ ನನ್ನ ಮೇಲೆ ನೀನು ಅಪವಾದ ಹೊರಿಸ್ತೀಯ. ಚಂದ್ರಗ್ರಹಣ ಆದಾಗಲೂ ನನಗೆ ಸುಖ ಸುಮ್ಮನೆ ಕಳಂಕ ಹೊರಿಸ್ತೀಯ ಮಗಳೇ, ಆದರೂ ಕೂಡ ನಾನು ಅದಕ್ಕೆ ದುಃಖ ಪಡೋದಿಕ್ಕೋಗಲ್ಲ. ಇಷ್ಟಾದರೂ ನಾನು ಸುಖಿಯಾಗಿದ್ದೀನಿ. ಯಾವ ರೀತಿ ಗೊತ್ತಾ? ನನ್ನ ಬಯಸುವವರಿಗಾಗಿ, ನನ್ನ ಪೂರ್ಣ ನಗುವಿಗಾಗಿ.
ಈ ಜಗತ್ತಿನಲ್ಲಿ ಯಾವಾಗ ಸೂರ್ಯಾಸ್ತ ಆಗುತ್ತೋ ಆಗ ಇಡೀ ಜಗತ್ತಿನಲ್ಲಿ ಕಗ್ಗತ್ತಲೆ ಆವರಿಸುತ್ತೆ. ಆಗ ಜಗತ್ತು ನನ್ನ ಬಯಸುತ್ತೆ, ಅಂದರೆ ಜಗತ್ತಿಗೆ ನನ್ನ ಅತ್ಯವಶ್ಯಕತೆ ಇರುತ್ತೆ. ಆಗ ನಾನು ಬೆಳದಿಂಗಳ ಮೂಲಕ ಈ ಲೋಕವನ್ನು ಬೆಳಗದ್ರ ಮೂಲಕ ಲೋಕ ಕಲ್ಯಾಣವನ್ನು ಮಾಡ್ತಾ ನಾನು ನಿಂತ ನೆಲದಲ್ಲಿ ಸುಖಿಯಾಗಿದ್ದೀನಿ ಅನ್ನೋ ಸತ್ಯ ದರ್ಶನವನ್ನು ಚಂದ್ರದೇವ ಮಾಡ್ತಾನೆ. ಅದೇ ರೀತಿ ಮನುಷ್ಯನೂ ಕೂಡ ಯಾವ ಯಾವ ಜನ್ಮದಲ್ಲಿ ದೇವರು ಅವರನ್ನು ಸೃಷ್ಟಿ ಮಾಡಿರ್ತಾನೋ ಆಯಾ ಜನ್ಮದಲ್ಲೇ ದೇವರು ಕೊಟ್ಟಿರೋ ಅಷ್ಟರಲ್ಲೇ ಅದನ್ನು ಸತ್ಯ ಅಂತ ಅದನ್ನು ಸಂತೋಷದಿಂದ ಸ್ವೀಕರಿಸದೆ ನಿಜವಾದ ಜೀವನದ ಸತ್ಯ ದರ್ಶನ ಅನ್ನೋ ಅಂತಹ ಸಂದೇಶವನ್ನು ಚಂದ್ರದೇವ ಕೊಡ್ತಾನೆ. ಅಂದರೆ ಈ ಚಂದ್ರದೇವ ಲೋಕ ಕಲ್ಯಾಣ ಮಾಡಿದ ರೀತಿನಲ್ಲಿ ನಾವು ಕೂಡ ಅದೇ ರೀತಿ ಸಮಾಜಮುಖಿ ಆಗಬೇಕು ಅನ್ನೋ ಸಂದೇಶನ ಇಲ್ಲಿ ಹೇಳ್ತಾನೆ. ಇಲ್ಲಿ ಸಮಾಜಮುಖಿ ಆಗೋದು ಅಂತಂದರೆ ಸಮಾಜದ ಜೊತೆ ಒಡನಾಡೋದು ಅಥವಾ ಸಮಾಜದಲ್ಲಿ ಭಾಗಿಯಾಗೋದು. ಯಾವ ರೀತಿ? ಈಗೇನು ನೀವೆಲ್ಲ ನಾವು ನೀವು ಬಂದಿದ್ದೀವೋ ನಮ್ಮ ಥಿಯೋಸಫಿಕಲ್ ಸೊಸೈಟಿನೇ ಆಗಿರ್ಬೋದು. ಈಗ ನೋಡಿ, ನಮ್ಮ ಸೊಸೈಟಿಗೆ ಬರೋದಕ್ಕೆ ಮೊದಲು ನಮ್ಮ ಮನಸ್ಥಿತಿ ಯಾವ ರೀತಿ ಇರುತ್ತೆ, ಇಲ್ಲಿನ ಉಪದೇಶಗಳನ್ನು ಕೇಳಿ ಹೋದ ನಂತರ ಅದು ಯಾವ ರೀತಿ ನಾವು ಸಂಪೂರ್ಣ ಬದಲಾಗಿ ಹೋಗ್ತೀವಿ, ಅದೇ ರೀತಿ ನಮ್ಮ ಈ ಸಮಾಜಕ್ಕೆ ಬಂದ ನಂತರ ಇಲ್ಲಿ ನೋಡ್ರಿ, ಈಗ ನಿಮಗೆ ಉಚಿತ ಆರೋಗ್ಯ ಸಲಹೆ ಸಿಕ್ತು, ಉಚಿತ ಆರೋಗ್ಯ ತಪಾಸಣೆ, ಹಾಗೆ ಇಲ್ಲೆಲ್ಲ ಸಂಗೀತ ಕಲಾವಿದರಿಗೆ ಎಷ್ಟೊಂದು ಪ್ರೋತ್ಸಾಹ ಸಿಗುತ್ತೆ, ಎಂತೆಂಥ ಒಳ್ಳೆಯ ಉಪದೇಶಾಮೃತಗಳನ್ನ ಇಲ್ಲಿ ಕೇಳಿ ಹೋಗ್ಬೋದು. ಥಿಯೋಸಫಿಕಲ್ ಸಮಾಜಕ್ಕೆ ಬಂದ ನಂತರ ಇಲ್ಲಿನ ಸಮಾಜದ ಉಪನ್ಯಾಸಗಳು, ಆಧ್ಯಾತ್ಮಿಕತೆ ನನ್ನ ಬರಹದ ಮೇಲೂ ಕೂಡ ಅವು ಪ್ರಭಾವ ಬೀರಿದೆ. ಹಾಗೆ ನನ್ನ ಆಲೋಚನಾ ಕ್ರಮದ ಮೇಲೆ ಮತ್ತು ನನ್ನ ಜೀವನ ವಿಧಾನದ ಮೇಲೂ ಅವು ಪ್ರಭಾವ ಬೀರಿದವೆ. ಅದೇ ರೀತಿ ನಮ್ಮ ನ್ಯಾಯಮೂರ್ತಿಗಳು ಮುಖ್ಯಸ್ಥರಾದಂತಹ ಅನಿಕೇತನ ವಿಚಾರ ವೇದಿಕೆ ಇದೆ. ಭಾಳಷ್ಟು ಜನ ಇಲ್ಲಿ ವಿಚಾರ ವೇದಿಕೆ ಅಂದ್ಕೊಂಡ ತಕ್ಷಣವೇ ಓ ಬರೀ ಸಾಹಿತಿಗಳಿಗಷ್ಟೇ, ವಿದ್ಯಾವಂತರಿಗಷ್ಟೇ ಅಂತ ತಪ್ಪು ಕಲ್ಪನೆ ಇದೆ. ಆದರೆ ಇದು ವಾಸ್ತವದಲ್ಲಿ ಹಾಗಿಲ್ಲ. ಈಗ ಇಲ್ಲಿ ನೋಡ್ರಿ, ಎಲ್ಲ ಯಾವುದೇ ರೀತಿ ವರ್ಗ ಭೇದ ಇಲ್ಲದೆ, ವಯಸ್ಸಿನ ಭೇದ, ಜಾತಿ ಭೇದ ಇಲ್ಲದೆ ಹೆಂಗೆ ಎಲ್ಲರೂ ಸೇರಿದಿರೋ ಅದೇ ರೀತಿ ಇಲ್ಲಿ ನಡೆದ ರೀತಿಯಲ್ಲೇ ಅಲ್ಲೂ ಕಾರ್ಯಕ್ರಮಗಳು, ನೀವು ಯಾರು ಬೇಕಾದರೂ ಬಂದು ಮಾತನಾಡ್ಬೋದು. ಆಮೇಲೆ ಕಾರ್ಯಕ್ರಮಗಳ ಮಧ್ಯೆ ಇಲ್ಲಿ ಸಂಗೀತಗಾರರಿಗೆ ಎಲ್ರಿಗೂ ಭಾಳಷ್ಟು ಅವಕಾಶಗಳಿದ್ದಾವೆ. ಆಮೇಲೆ ಅಲ್ಲಿ ಪ್ರತ್ಯೇಕವಾಗಿ ಸಂಗೀತ ಕಾರ್ಯಕ್ರಮಗಳು ಕೂಡ ಅಲ್ಲಿ ನಡೀತವೆ. ಯಾವುದೇ ವಿಚಾರ ಬೇಕಾದರೆ ಮಾತಾಡ್ಬೋದು. ಅಲ್ಲಿ ಯಾರು ಯಾರನ್ನೂ ಕರೆಯಲ್ಲ, ಅಲ್ಲೇ ವಿಶೇಷತೆ. ಅವರಾಗಿ ಅವ್ರು ಬಂದು ವೇದಿಕೆ ಮೇಲಲ್ಲಿ ಸ್ವತಂತ್ರವಾಗಿ ಸ್ವತಂತ್ರ ವಿಚಾರ ಮಾತಾಡ್ಬೋದು.
ಇದಲ್ಲದೆ ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಇದೆ. ಅಲ್ಲೂ ಕೂಡ ತಾವು ಎಲ್ಲರೂ ಭಾಗಿಯಾಗೋದ್ರ ಮೂಲಕ ಮನುಷ್ಯ ಜೀವನದ ಯಾಂತ್ರಿಕತೆ ಮತ್ತು ಜಂಜಾಟಗಳಿಂದ, ನೋವುಗಳಿಂದ, ಮರಣದ ಯಾತನೆಗಳಿಂದ ತಾವೆಲ್ಲರೂ ಕೂಡ ಬಿಡುಗಡೆನ ಹೊಂದಿ ಮುಕ್ತಿಯನ್ನು ಪಡಿಬೇಕು ಅಂತ ಹೇಳ್ತಾ, ಇಷ್ಟು ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳು.